ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ವಿದುಲೋಪಾಖ್ಯಾನವು ಎಂಬ ನೂರ ಮೂವತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಿಂದ ವಿದುಲೆ ಎಂಬ ವೀರ ಕ್ಷತ್ರಿಯ ಕನ್ಯೆಯು ಯುದ್ಧದಲ್ಲಿ ಸೋತು ಮನೆಗೆ ಬಂದು ಹಾಸಿಗೆಯ ಮೇಲೆ ಮಲಗಿದಂತಹ ತನ್ನ ಪುತ್ರನಿಗೆ ವೀರ ಕ್ಷತ್ರಿಯ ಉಪದೇಶವನ್ನು ನೀಡುತ್ತಿರುವಳು. ಈ ವಿಚಾರವನ್ನು ಕುಂತಿಯು ಯುಧಿಷ್ಠಿರನಿಗೆ ತಿಳಿಸುವಂತೆಯೂ ಅವನಲ್ಲಿ ವೀರ್ಯೋತ್ಸಾಹವನ್ನು ಉಕ್ಕಿಸುವಂತೆಯೂ ಶ್ರೀಕೃಷ್ಣನಿಗೆ ಕೇಳಿಕೊಳ್ಳುತ್ತಿರುವಳು. ಮುಂದುವರೆದು ಆ ವಿದುಲೆಯು ತನ್ನ ಪುತ್ರನಿಗೆ ಹೇಳುತ್ತಾಳೆ. ಕ್ಷಮಿಸಿ, ಇಲ್ಲಿ ಕುಂತಿಯು ಕೃಷ್ಣನನ್ನು ಕುರಿತು ಹೇಳುತ್ತಿರುವುದು. ಕೃಷ್ಣ, ತಾಯಿಯು ಹೇಳಿದ ಈ ಮಾತನ್ನು ಕೇಳಿ ಹಾಸಿಗೆಯ ಮೇಲೆ ಮಲಗಿದ್ದ ಆ ಸಂಜಯ ಕುಮಾರನು ಅವಳನ್ನು ಕುರಿತು, ಅಮ್ಮ, ನಿನಗೆ ಕರುಣೆ ಎಂಬುದೇ ಇಲ್ಲ, ಸಹನವೂ ಇಲ್ಲ. ನಿನ್ನ ಹೃದಯದಲ್ಲಿ ವೀರಭಾವವೇ ಉಕ್ಕುತ್ತಿರುವುದು. ಆದುದರಿಂದ ನಿನ್ನ ಹೃದಯವನ್ನು ಉಕ್ಕಿನಿಂದಲೇ ಸೇರಿಸಿ ಮಾಡಿದಂತಿದೆ. ಆಹಾ, ಕ್ಷತ್ರಿಯ ಧರ್ಮವೆಂಬುದು ಎಷ್ಟು ಕ್ರೂರವು! ಕಂಡವರ ಮಕ್ಕಳನ್ನು ಬಾವಿಗೆ ತಳ್ಳಿ ಆಳವನ್ನು ನೋಡುವ ಕೆಟ್ಟ ಹೆಂಗಸಿನಂತೆ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ನನ್ನನ್ನು ಯುದ್ಧದಲ್ಲಿ ಪ್ರಾಣವನ್ನು ಬಿಡುವುದಕ್ಕಾಗಿ ಪ್ರೋತ್ಸಾಹಿಸುವೆಯಲ್ಲ. ನಾನು ಶತ್ರುಗಳ ಕೈಗೆ ಸಿಕ್ಕಿ ಒಂದು ವೇಳೆ ಸತ್ತರೆ ಆಮೇಲೆ ನನ್ನನ್ನು ಕಾಣದೆ ನಿನಗೆ ಈ ಸಮಸ್ತ ಭೂಮಿಯಿಂದ ತಾನೇ ಏನು ಸುಖವುಂಟು? ಆಮೇಲೆ ನಿನಗೆ ಅಮೂಲ್ಯವಾದ ಉಡುಗೆ ತೊಡುಗೆಗಳಿಂದಾಗಲಿ ಇತರ ಭೋಗಗಳಿಂದಾಗಲಿ ಜೀವದಿಂದಾಗಲಿ ಪ್ರಯೋಜನವೇನು? ನಿನಗೆ ಪ್ರಿಯ ಪುತ್ರನಾದ ನಾನು ಸತ್ ನಾನು ಸತ್ತ ಮೇಲೆ ನೀನು ಸುಖಪಡುವುದೇನು ಎಂದನು. ಅದಕ್ಕೆ ಆ ತಾಯಿಯು, ಕುಮಾರ, ಲೋಕದಲ್ಲಿ ಯಾವ ಕೆಲಸಗಳನ್ನೇ ಆಗಲಿ ಧರ್ಮಾರ್ಥಗಳನ್ನು ಉದ್ದೇಶಿಸಿಯೇ ಮಾಡಬೇಕಾದುದು ವಿವೇಕಿಗಳ ಮಾರ್ಗವು. ಅದನ್ನು ಪರ್ಯಾಲೋಚಿಸಿಯೇ ನಾನು ನಿನ್ನನ್ನು ಈ ಯುದ್ಧ ಕಾರ್ಯಕ್ಕಾಗಿ ಪ್ರೋತ್ಸಾಹಿಸುವೆನು. ನಿನ್ನ ಪರಾಕ್ರಮವನ್ನು ತೋರಿಸುವುದಕ್ಕೆ ಅನುಕೂಲವಾದ ಒಳ್ಳೆಯ ಕಾಲವು ಬಂದಿದೆ. ಇಂತಹ ಸಮಯವು ಒದಗಿರುವಾಗ ನೀನು ಮುಂದೆ ಹೋಗದಿದ್ದರೆ ನೀನು ಲೋಕದಲ್ಲಿ ಜನಗಳ ಅವಮಾನಕ್ಕೆ ಪಾತ್ರನಾಗಿ ನನಗೂ ಬಹಳ ಅಸಮ್ಮತವಾದ ಕಾರ್ಯವನ್ನು ಮಾಡಿದಂತಾಗುವುದು. ಕ್ಷತ್ರಿಯನಾದ ನೀನು ಶತ್ರುಗಳ ವಿಷಯದಲ್ಲಿ ಯುದ್ಧಕ್ಕೆ ಹಿಂಜರಿಯುವುದು ಕೇವಲ ಅವಮಾನಾಸ್ಪದವು. ಸಂಜಯ, ನಾನು ಅಪಕೀರ್ತಿಗೆ ಭಾಗಿಯಾದ ನಿನ್ನನ್ನು ಈಗ ಪ್ರೋತ್ಸಾಹಿಸದಿದ್ದರೆ ಆಗ ನಿನ್ನಲ್ಲಿ ನನಗಿರುವ ಪ್ರೀತಿಯು ಹೆಣ್ಣು ಕತ್ತೆಯು ತನ್ನ ಮರಿಯಲ್ಲಿ ತೋರಿಸುವ ಪ್ರೀತಿಯಂತೆ ಆಗುವುದೇ ಹೊರತು ಅದಕ್ಕಿಂತಲೂ ಹೆಚ್ಚಾಗಲಾರದು. ಅಂತಹ ಪ್ರೀತಿಯು ಕೇವಲ ಪ್ರಯೋಜಕವೂ ಅಸಂಬದ್ಧವೂ ಆಗುವುದು. ಕ್ಷತ್ರಿಯ ಜಾತಿಗೆ ಯೋಗ್ಯವಾದ ಪುತ್ರ ಪ್ರೇಮದಿಂದಲೇ ನಿನಗೆ ಈ ಕಾರ್ಯವನ್ನು ನಾನು ಹೇಳುವೆನೆಂದು ತಿಳಿ. ಕುಮಾರ, ಸಜ್ಜನರಿಗೆ ನಿಂದಾಸ್ಪದವಾಗಿಯೂ ಅಲ್ಪ ಜನರು ಆದರಿಸತಕ್ಕುದಾಗಿಯೂ ಇರುವ ಈ ಮಾರ್ಗವನ್ನು ಬಿಟ್ಟು ಬಿಡು. ನಿನ್ನ ಅಜ್ಞಾನವು ಮಹತ್ತಾಗಿದೆ. ಲೋಕದಲ್ಲಿ ಇನ್ನೂ ಅನೇಕ ಪ್ರಜೆಗಳು ಇದನ್ನೇ ಆಶ್ರಯಿಸಿರುವವು. ಹಾಗಿಲ್ಲದೆ ನೀನು ಸನ್ಮಾರ್ಗದಲ್ಲಿ ಹೋಗುವುದಾದರೆ ಆಗಲೇ ನೀನು ನನಗೆ ಪ್ರಿಯ ಪುತ್ರನೆನಿಸಿಕೊಳ್ಳುವೆ. ಧರ್ಮಾರ್ಥಗಳಿಂದ ಕೂಡಿದುದಾಗಿಯೂ ದೈವ ಪೌರುಷಗಳಿಗೆ ಸಮ್ಮತವಾಗಿಯೂ ಸಜ್ಜನ ಸೇವಿತವಾಗಿಯೂ ಇರುವ ಮಾರ್ಗದಲ್ಲಿ ನಡೆದಾಗಲೇ ನೀನು ನನಗೆ ಪ್ರಿಯನೆನಿಸಿಕೊಳ್ಳುವೆಯೇ ಹೊರತು ಬೇರೆ ವಿಧದಿಂದ ನೀನು ನನಗೆ ಎಂದಿಗೂ ಇಷ್ಟನಾಗಲಾರೆ. ಯಾವನು ಅವಿನೀತರು, ಪೌರುಷವಿಲ್ಲದವರು, ಬುದ್ಧಿಹೀನರು ಆದ ತನ್ನ ಮಕ್ಕಳನ್ನು ಮೊಮ್ಮಕ್ಕಳನ್ನು ನೋಡಿ ಆನಂದಿಸುವನು, ಅವನ ಸಂತತಿಯೇ ನಿಷ್ಪ್ರಯೋಜನವು. ಮಾಡಬೇಕಾದ ಕಾರ್ಯವನ್ನು ಮಾಡದೆ ನಿಂದಿತವಾದ ಕಾರ್ಯಗಳನ್ನು ಮಾಡತಕ್ಕ ಪುರುಷಾಧಮರು ಇಹದಲ್ಲಿಯಾಗಲಿ ಪರದಲ್ಲಿಯಾಗಲಿ ಸುಖವನ್ನೇ ಪಡೆಯಲಾರರು. ಕ್ಷತ್ರಿಯನು ಯುದ್ಧಕ್ಕೂ ಜಯಕ್ಕೂ ಈ ಲೋಕದಲ್ಲಿ ಸೃಷ್ಟಿಸಲ್ಪಟ್ಟಿರುವನು. ಅವನು ಯಾವಾಗಲೂ ಕ್ರೂರ ಕಾರ್ಯಕ್ಕೂ ಪ್ರಜಾ ಪರಿಪಾಲನಕ್ಕೂ ಸೃಷ್ಟಿಸಲ್ಪಟ್ಟಿರುವನು. ಅವನು ಯುದ್ಧದಲ್ಲಿ ಶತ್ರುಗಳನ್ನು ಜಯಿಸಿ ಬಂದರೂ ಅಥವಾ ಅವನಿಂದ ಕೊಲ್ಲಲ್ಪಟ್ಟರು, ಹೀಗಿದ್ದರೂ ಅವನು ಇಂದ್ರ ಸಾಲೋಕ್ಯವನ್ನು ಹೊಂದುವನು. ಯುದ್ಧದಲ್ಲಿ ಜಯಿಸಿ ಬಂದವನಿಗೆ ಇಹಲೋಕವೇ ಸ್ವರ್ಗವೆನಿಸುವುದು. ಕ್ಷತ್ರಿಯನಾದವನು ಶತ್ರುಗಳನ್ನು ತನ್ನ ವಶ ಮಾಡಿಕೊಂಡು ಅನುಭವಿಸುವ ಸುಖವು ಅವನಿಗೆ ಇಂದ್ರ ಭವನದಲ್ಲಿಯಾಗಲಿ ಪುಣ್ಯ ಲಭ್ಯವಾದ ಸ್ವರ್ಗದಲ್ಲಿಯಾಗಲಿ ಇರಲಾರದು. ಕ್ಷತ್ರಿಯನು ಅನೇಕಾವರ್ತಿ ಶತ್ರುಗಳಿಂದ ಪರಾಜಿತನಾದರೂ ತಿರುಗಿ ತನ್ನ ಶತ್ರುಗಳನ್ನು ಜಯಿಸುವ ಆಶೆಯನ್ನು ತಗ್ಗಿಸಬಾರದು. ಧೀರನಾದವನು ಕೋಪದಿಂದ ಉರಿಯುತ್ತಲೇ ಇರಬೇಕು. ಅಂಥವನಿಗೆ ಶತ್ರುಗಳನ್ನು ಯುದ್ಧದಲ್ಲಿ ಕೊಂದಲ್ಲದೆ ಅಥವಾ ತಾನಾದರೂ ಪ್ರಾಣವನ್ನು ಬಿಟ್ಟಲ್ಲದೆ ಶಾಂತಿ ಉಂಟಾಗಲಾರದು. ಯಾವನಿಗೆ ಅಲ್ಪ ಲಾಭವೇ ಪ್ರಿಯವೆನಿಸುವುದು, ಆ ಸ್ವಲ್ಪವು ಕಾಲಕ್ರಮದಿಂದ ಅಪ್ರಿಯವಾಗಿ ಸಂಕಟವನ್ನು ಉಂಟು ಮಾಡುವುದು. ಮನುಷ್ಯನಿಗೆ ಪ್ರಿಯವಾದುದು ಯಾವಾಗ ಪೂರ್ಣವಾಗಿ ಲಭಿಸುವುದಿಲ್ಲವೋ ಅವನಿಗೆ ಕ್ಷೇಮವಿರದು. ಸಮುದ್ರದಲ್ಲಿ ಅಡಗಿ ಹೋಗುವ ಗಂಗೆಯಂತೆ ಅವನು ಕೊನೆಗೆ ಅಭಾವವನ್ನೇ ಹೊಂದುವನು ಎಂದಳು. ಅದಕ್ಕೆ ಆ ಮಗನು, ಅಮ್ಮ, ನೀನು ಈ ಮಾತನ್ನು ಆಡಬಾರದು. ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗೆ ಇಂತಹ ಬೋಧನೆಗಳನ್ನು ಮಾಡಬಾರದು. ನಿನ್ನ ಮಗನಾದ ನಾನು ಹೀಗೆ ಸಂಕಟಕ್ಕೆ ಸಿಕ್ಕಿಬಿದ್ದಿರುವಾಗ ನೀನು ಪಕ್ಕದಲ್ಲಿ ಮೂಗಿಯಂತೆ ಮೌನದಿಂದಿದ್ದುಕೊಂಡು ಕನಿಕರವನ್ನು ತೋರಿಸಬೇಡವೇ ಎಂದನು. ಆಗ ತಾಯಿಯು, ಕುಮಾರ, ನೀನು ನಿನ್ನ ವಿಷಯದಲ್ಲಿ ನನ್ನ ಕರ್ತವ್ಯವನ್ನು ತಿಳಿಸುವುದಕ್ಕಾಗಿ ನಾನು ಬಹಳ ಸಂತೋಷಿಸುವೆನು. ಅದರಂತೆಯೇ ನಾನು ನಿನ್ನ ಕರ್ತವ್ಯವನ್ನು ತಿಳಿಸುವೆನು. ನೀನು ನಿನ್ನ ಶತ್ರುಗಳಾದ ಎಲ್ಲ ಸೈಂಧವರನ್ನು ಯುದ್ಧದಲ್ಲಿ ಕೊಂದು ನಿನ್ನ ಸಾಹಸದಿಂದ ಸಂಪಾದಿಸಿದ ವಿಜಯವನ್ನು ಪಡೆದು ಬಂದರೆ ಆಮೇಲೆ ನಾನು ನಿನ್ನನ್ನು ಸಮಸ್ತ ವಿಧದಿಂದಲೂ ಪೂಜಿಸುವೆನು. ಮಗನಲ್ಲಿ ತಾಯಿಯು ತೋರಿಸಬೇಕಾದ ಕಾರುಣ್ಯದ ಪರಾಕಾಷ್ಠೆಯನ್ನು ನಿನ್ನಲ್ಲಿ ತೋರಿಸುವೆನು ಎಂದಳು. ಆಗ ಪುತ್ರನು, ಅಮ್ಮ, ಈಗ ನನಗೆ ಜನ ಸಹಾಯವಿಲ್ಲ, ಧನ ಸಹಾಯವಿಲ್ಲ. ಈ ಸ್ಥಿತಿಯಲ್ಲಿ ಶತ್ರು ಜಯವೆಂಬುದು ಹೇಗೆ ತಾನೇ ನನಗೆ ಕೈಗೂಡುವುದು? ಇಂತಹ ದುರ್ದಶೆಯಲ್ಲಿ ನಾನಿರುವುದನ್ನು ಕಂಡು ನೀನು ಶತ್ರುಗಳ ಬಾಯಲ್ಲಿ ಬೀಳಬೇಕೆಂದು ಹೇಗೆ ಪ್ರೇರಿಸುವೆ? ಪಾಪಿಗೆ ಸ್ವರ್ಗದ ಆಸೆಯು ಹೇಗೆ ಇಲ್ಲವೋ ಹಾಗೆ ನನಗೆ ತಿರುಗಿ ರಾಜ್ಯಪ್ರಾಪ್ತಿ ಎಂಬುದು ಬಿಟ್ಟು ಹೋದಂತೆಯೇ. ಆದರೆ ನಿನ್ನ ಪ್ರಜ್ಞೆಯು ಅನೇಕ ವಿಷಯಗಳಲ್ಲಿ ಚೆನ್ನಾಗಿ ಪರಿಪಕ್ವವಾದುದು. ಈಗಿನ ನನ್ನ ಸ್ಥಿತಿಯಲ್ಲಿ ನನಗೆ ಶತ್ರು ಜಯಕ್ಕೆ ಉಪಾಯವೇನಾದರೂ ನಿನಗೆ ತಿಳಿದರೆ ಹೇಳು. ನಿನ್ನ ಆಜ್ಞೆಯಂತೆ ಶಿರಸಾವಹಿಸಿ ನಡೆದುಕೊಳ್ಳುವೆನು ಎಂದನು. ಅದಕ್ಕೆ ಆ ತಾಯಿಯು, ಕುಮಾರ, ನಿನ್ನ ಈಗಿನ ದುರವಸ್ಥೆಗಳನ್ನು ಕುರಿತು ನೀನಾಗೆ ನಿನ್ನನ್ನು ಅವಮಾನಗೊಳಿಸಿಕೊಳ್ಳಬಾರದು. ಲೋಕದಲ್ಲಿ ಮೊದಲು ಆಗದಿದ್ದ ಎಷ್ಟೋ ಕಾರ್ಯಗಳು ಮುಂದೆ ಕೈಗೂಡಿ ಬರುವವು. ಕೈಗೂಡಿ ಬಂದ ಕಾರ್ಯಗಳು ಕೆಲವು ಕೆಟ್ಟು ಹೋಗುವವು. ಆಕ್ರೋಶದಿಂದಾಗಲಿ, ಅಜ್ಞತೆಯಿಂದಾಗಲಿ, ಆತುರದಿಂದಾಗಲಿ ಉದ್ದೇಶ ಸಿದ್ಧಿಯಾಗಲಾರದು. ಯಾವ ಕಾರ್ಯದಲ್ಲಿಯೂ ಯಾವಾಗಲೂ ನಾವು ನೆನೆಸಿದಂತೆ ಜಯವೇ ಆಗುವುದೆಂಬ ನಿಶ್ಚಯವಿಲ್ಲ. ಎಲ್ಲ ವಿಷಯದಲ್ಲಿಯೂ ಹೀಗೆಯೇ. ಜಯವು ನಿಶ್ಚಯವಿಲ್ಲವೆಂಬುದನ್ನು ತಿಳಿದು ಜನಗಳು ತಮ್ಮ ಪ್ರಯತ್ನವನ್ನು ಬಿಡದೆ ನಡೆಸುವರು. ಕೆಲವು ವೇಳೆ ಜಯವು ಕೈಗೂಡಬಹುದು, ಕೆಲವು ವೇಳೆ ತಪ್ಪಿ ಹೋಗುವುದು. ಪ್ರಯತ್ನ ಮಾಡದಿದ್ದವರಿಗೆ ಕಾರ್ಯಸಿದ್ಧಿಯಿಲ್ಲ ಎಂಬುದೇನೋ ನಿಶ್ಚಿತವಾದ ಸಂಗತಿ. ಪ್ರಯತ್ನ ಪಡದಿದ್ದವರಿಗೆ ಇಷ್ಟಸಿದ್ಧಿ ಇಲ್ಲವೆಂಬ ನಿಶ್ಚಯ ಒಂದೇ. ಪ್ರಯತ್ನ ಪಟ್ಟವರಿಗಾದರೂ ಫಲದಲ್ಲಿ ಎರಡು ವಿಧಗಳು ಉಂಟು. ಜಯವಾದರೂ ಆಗಬಹುದು, ಅಪಜಯವಾದರೂ ಆಗಬಹುದು. ಓ ಕುಮಾರ, ಯಾವ ಕಾರ್ಯಗಳಿಗೂ ಜಯವು ಪುರೋವೃದ್ಧಿಯು ನಿಶ್ಚಯವಿಲ್ಲವೆಂದು ಯಾವನು ಮೊದಲೇ ನಿಶ್ಚಯಿಸಿಕೊಂಡು ಸುಮ್ಮನಿರುವನು ಅಂಥವನಿಗೆ ಅವೆರಡೂ ಪ್ರತಿಕೂಲಗಳೇ ಆಗುವವು. ಆದುದರಿಂದ ಮನುಷ್ಯನು ಯಾವಾಗಲೂ ಮೇಲೆದ್ದು ನಿಲ್ಲಬೇಕು, ಉತ್ಸಾಹದಿಂದ ಕೆಲಸಗಳನ್ನು ನಡೆಸಬೇಕು, ತನ್ನ ಪುರೋವೃದ್ಧಿಯ ಕಾರ್ಯಗಳಲ್ಲಿ ಎಚ್ಚರಗೊಂಡು ಪ್ರಯತ್ನಿಸಬೇಕು. ಈ ಕಾರ್ಯವು ನಿಶ್ಚಯವಾಗಿ ನನಗೆ ಕೈಗೂಡಿಯೇ ಬರುವುದು ಎಂದು ಮನಸ್ಸನ್ನು ದೃಢ ಮಾಡಿಕೊಂಡೇ ಎದೆಗುಂದದೆ ಪ್ರಯತ್ನಿಸಬೇಕು. ವತ್ಸ, ಯಾವ ರಾಜನು ಕಾರ್ಯಾರಂಭಕ್ಕೆ ಮೊದಲು ಮಾಡಬೇಕಾದ ಮಂಗಳ ಕಾರ್ಯಗಳನ್ನೆಲ್ಲ ಮಾಡಿ ದೇವ ಬ್ರಾಹ್ಮಣರ ಅನುಗ್ರಹಕ್ಕೆ ಪಾತ್ರನಾಗಿ ಕಾರ್ಯಕ್ಕೆ ಮುಂದು ಬೀಳುವನು, ಅವನಿಗೆ ಶೀಘ್ರದಲ್ಲಿಯೇ ಜಯವು ಲಭಿಸದೆ ಹೋಗಲಾರದು. ಪೂರ್ವ ದಿಕ್ಕೆಂಬ ಅಂಗನೆಯನ್ನು ಸೂರ್ಯನು ತಪ್ಪದೆ ಆಲಂಗಿಸುವಂತೆ ಭಾಗ್ಯ ದೇವತೆಯು ಅವನನ್ನು ತಪ್ಪದೆ ಕೈ ಹಿಡಿಯುವಳು. ವತ್ಸ, ನಿನಗೆ ಇದುವರೆಗೆ ನಾನು ಎಷ್ಟೋ ನಿದರ್ಶನಗಳನ್ನು ಹೇಳಿದೆನು, ಉಪಾಯಗಳನ್ನು ತಿಳಿಸಿದೆನು, ಉತ್ಸಾಹಕರಗಳಾದ ಮಾತುಗಳನ್ನು ಹೇಳಿದೆನು. ಇನ್ನು ಮೇಲೆ ಕೇಳು, ನಿನ್ನ ಪೌರುಷವನ್ನು ತೋರಿಸು. ನೀನು ಸಾಹಸವನ್ನು ಮಾಡುವುದರಿಂದ ನಿನ್ನ ಉದ್ದೇಶ ಸಿದ್ಧಿಯನ್ನು ಪಡೆಯಬಹುದು. ಕುಮಾರ, ಈಗ ನೀನು ನಿನ್ನ ಶತ್ರುಗಳ ವಿಷಯದಲ್ಲಿ ಕೋಪಗೊಂಡವರನ್ನು, ಹಣದಾಸೆಯುಳ್ಳವರನ್ನು, ಅದಕ್ಕೆ ಮೊದಲು ನಿನ್ನ ಶತ್ರುಗಳಿಂದ ನಿಗ್ರಹಿಸಲ್ಪಟ್ಟವರನ್ನು, ನಿನ್ನ ಶತ್ರುಗಳಲ್ಲಿ ಅಸೂಯೆಯುಳ್ಳವರನ್ನು, ಅವರಿಂದ ಅವಮಾನಿತರಾದವರನ್ನು, ಅವರಲ್ಲಿ ಸ್ಪರ್ಧೆಯುಳ್ಳವರನ್ನು, ಇನ್ನು ಇದೇ ರೀತಿಯಲ್ಲಿ ನಿನ್ನ ಶತ್ರುಗಳಿಗೆ ವಿರೋಧಿಗಳಾದವರನ್ನೆಲ್ಲ ನಿನ್ನ ಕಡೆಗೆ ಸೇರಿಸಿಕೊಳ್ಳುವ ಪ್ರಯತ್ನವನ್ನು ಮಾಡು. ಈ ಉಪಾಯದಿಂದ ನೀನು ಬಿರುಗಾಳಿಯು ಮೇಘಗಳನ್ನು ಹೇಗೋ ಹಾಗೆ ನಿನ್ನ ಶತ್ರುಗಳ ಮಹತ್ತಾದ ಸೈನ್ಯವನ್ನು ಕೂಡ ತೂರಿಸಿಬಿಡಬಹುದು. ನಿನ್ನ ಕಡೆಗೆ ಬಂದು ಸೇರಿದವರಿಗೆ ಮೊದಲೇ ನೀನು ದ್ರವ್ಯಗಳನ್ನು ಕೊಟ್ಟು ತೃಪ್ತಿಗೊಳಿಸು, ಅವರನ್ನು ಉತ್ತೇಜನಗೊಳಿಸು, ಅವರಿಗೆ ಯಾವಾಗಲೂ ಪ್ರಿಯವಾದ ಮಾತುಗಳನ್ನೇ ಹೇಳುತ್ತಿರು. ನೀನು ಉತ್ಸಾಹದಿಂದ ಕೆಲಸ ಮಾಡು, ಆಗಲೇ ಅವರು ನಿನಗೆ ಪ್ರಿಯವನ್ನು ಉಂಟು ಮಾಡುವರು, ನಿನ್ನನ್ನೇ ಮುಂದಾಗಿಟ್ಟುಕೊಂಡು ಗೌರವಿಸುವರು. ನೀನು ಪ್ರಾಣದಾಸೆಯನ್ನು ಬಿಟ್ಟು ಯುದ್ಧಕ್ಕೆ ನಿಂತಿರುವೆಯೆಂದು ಯಾವಾಗ ನಿನ್ನ ಶತ್ರುಗಳು ತಿಳಿಯುವರು, ಆಗಲೇ ಹಾವಿದ್ದ ಮನೆಗೆ ಹೋಗಲು ಭಯಪಡುವಂತೆ ಅವರು ಮುಂದೆ ಬರಲು ನಡುಗುವರು. ಶತ್ರುವು ತನಗಿಂತಲೂ ಪರಾಕ್ರಮಿಯೆಂದು ತಿಳಿದರೆ ಅವನನ್ನು ಉಪಾಯಾಂತರಗಳಿಂದ ವಶಮಾಡಿಕೊಳ್ಳುವುದಕ್ಕೆ ಯತ್ನಿಸಬೇಕು. ಸಾಮದಿಂದಲೂ ದಾನದಿಂದಲೂ ಅವನನ್ನು ತನಗೆ ಒಳಗು ಮಾಡಿಕೊಳ್ಳಬೇಕು. ಹಾಗೆ ಮಾಡುವುದರಿಂದ ಪರಿಣಾಮದಲ್ಲಿ ಅಂತಹ ಶತ್ರುವು ನಮಗೆ ವಶನಾಗುವನು. ಈ ವಿಧವಾದ ಸಾಮದಾನಾದಿಗಳಿಂದ ಮುಂದೆ ತಮ್ಮ ಐಶ್ವರ್ಯವನ್ನು ಹೆಚ್ಚಿಸಿಕೊಳ್ಳಬಹುದು. ಆ ಐಶ್ವರ್ಯವು ವೃದ್ಧಿಯಾದಾಗ ಅವರನ್ನು ಅವನನ್ನು ಮಿತ್ರರೆಲ್ಲರೂ ಬಂದು ಆಶ್ರಯಿಸಿ ಗೌರವಿಸುವರು. ಅವನಿಗೆ ಸಹಾಯ ಸಂಪತ್ತು ಕೂಡಿ ಬರುವುದು. ಇದೊಂದು ಇಲ್ಲದೆ ತನ್ನ ಐಶ್ವರ್ಯವನ್ನೆಲ್ಲ ಕಳೆದುಕೊಂಡವನನ್ನು ನಂಟರು, ಇಷ್ಟರು, ಬಂಧುಗಳು ಎಲ್ಲರೂ ಕೈಬಿಟ್ಟು ಹೋಗುವರು. ಅಲ್ಲದೆ ಅವನನ್ನು ಕಂಡರೆ ಎಲ್ಲರೂ ಬೇಸರಗೊಳ್ಳುವರು, ಅವಮಾನಗೊಳಿಸುವರು. ಕುಮಾರ, ಶತ್ರುವಿಗೆ ವಶನಾಗಿ ಅವನಲ್ಲಿ ನಂಬಿಕೆಯನ್ನಿಟ್ಟು ಅವನನ್ನೇ ತನಗೆ ತನಗೆ ಸಹಾಯವೆಂದು ಭಾವಿಸತಕ್ಕವನು ತಿರುಗಿ ತನ್ನ ರಾಜ್ಯವನ್ನು ಪಡೆಯುವನೆಂಬುದೇ ಸುಳ್ಳು ಎಂದಳು. ಇದು ನೂರ ಮೂವತ್ತೈದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.